ಬಂಗಿ ಕುಡದ ಹೊಗೆಯ ಅವನತ್ತಿ ಮೇಲೆ ಹುರಿಬಿದರಲ್ಲ ಲಿಂಗಪ್ಪ.
ನಮಸ್ತೆ ಆತ್ಮೀಯರೇ, ನಾವಿವತ್ತು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಪ್ರಸಿದ್ಧ ಪವಾಡ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಈ ಪುಣ್ಯ ಸ್ಥಳದ ಹೆಸರು ಕುರುಬನಕಟ್ಟೆ ಮಹಾಕ್ಷೇತ್ರ. ಸ್ನೇಹಿತರೆ, ಈ ಸ್ಥಳಕ್ಕೆ ಬೆಂಗಳೂರಿನಿಂದ ಸುಮಾರು 148 ಕಿಲೋಮೀಟ್ರು ಮತ್ತು ಮೈಸೂರಿಂದ 74 ಕಿಲೋಮೀಟ್ರು, ಮಂಗಳೂರಿನಿಂದ 329 ಕಿಲೋಮೀಟ್ರು, ಹುಬ್ಬಳ್ಳಿಯಿಂದ ಸರಿಸುಮಾರು 497 ಕಿಲೋಮೀಟರ್ಗಳ ಅಂತರದಲ್ಲಿದೆ. ಸ್ನೇಹಿತರೆ, ಇಲ್ಲಿ ನಡೆಯುವ ಪವಾಡಗಳ ಬಗ್ಗೆ ನೀವು ತಿಳಿದರೆ ಆಶ್ಚರ್ಯಚಕಿತರಾಗುತ್ತೀರ. ಈ ಪುಣ್ಯಭೂಮಿಯಲ್ಲಿ ದರಗೆ ದೊಡ್ಡವರು ಮಂಟೇದ ಲಿಂಗಯ್ಯನವರ ಶಿಷ್ಯರಾದಂತಹ ಗನಲೀಲಿ ಸಿದ್ದಪ್ಪಾಜಿ ಹಾಗೂ ಲಿಂಗಯ್ಯ ಹಾಗೂ ಚೆನ್ನಯ್ಯನವರ ಗದ್ದಿಗೆ ಇರುವ ಸ್ಥಳ ಇದು. ಈ ಸ್ಥಳದಲ್ಲಿ ನೆಲೆಸಿರುವ ಸಿದ್ಧಿ ಪವಾಡ ಪುರುಷರ ಮೇಲೆ ಅಪಾರ ನಂಬಿಕೆ ಇದೆ. ಸ್ನೇಹಿತರೆ, ಈ ಸ್ಥಳದ ಒಂದು ವಿಶೇಷತೆ ಅಂದರೆ ಈ ಸ್ಥಳದಲ್ಲಿ ಎಂತಹದ್ದೇ ವಾಮಾಚಾರ ಆಗಲಿ, ಮಾಟ ಮಂತ್ರ ಆಗಲಿ, ಪೀಡೆ ಪಿಶಾಚಿಗಳಿಂದಾಗುವ ತೊಂದರೆಗಳಾಗಲಿ, ದುಷ್ಟಶಕ್ತಿಗಳಿಂದಾಗುವ ತೊಂದರೆಗಳಾಗಲಿ, ಇಲ್ಲಿ ಅಂತಹ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ ಎಂಬುವ ಅಪಾರ ನಂಬಿಕೆ ಇದೆ. ಈ ಪುಣ್ಯಭೂಮಿಯಲ್ಲಿ ಜನರ ಏಳಿಗೆಯನ್ನು ಸಹಿಸಲಾಗದೆ ಕೆಲವರು ನಡೆಸುವಂತಹ ವಾಮಾಚಾರ, ಮಾಟಮಂತ್ರ ಇಂತಹ ಪ್ರಯೋಗಕ್ಕೆ ಸಿಲುಕಿ ನೊಂದಿರುವವರಿಗೆ ತಡೆ ಒಡೆಯುವ ಮೂಲಕ ಅಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡಲಾಗುತ್ತದೆ. ಇಲ್ಲಿ ನೆಲೆಸಿರುವ ಲಿಂಗಯ್ಯ ಹಾಗೂ ಚೆನ್ನಯ್ಯನವರ ಮೇಲೆ ನಂಬಿಕೆ ಇಟ್ಟು ಯಾವುದೇ ತೊಂದರೆಗಳಿಗೆ ಸಿಲುಕಿ ನರಳುತ್ತಿರುವ ಜನರು ಈ ಸ್ಥಳಕ್ಕೆ ಬಂದರೆ ಖಂಡಿತವಾಗಿಯೂ ಅದಕ್ಕೆ ಪರಿಹಾರ ದೊರಕುತ್ತದೆ.
ನೀನು
ಸಿದ್ದಪ್ಪಾಜಿ ಹಾವು ಚವಳ ಹಿಡ್ಕೊಂಡು ಸ್ವಾಮಿ ಬಳೆಯನ್ನೇ ಮಾಡುತ್ತಾರೆ.
ಸ್ನೇಹಿತರೆ, ಈ ಸ್ಥಳದಲ್ಲಿ ನೆಲೆಸಿರುವ ಚೆನ್ನಯ್ಯ ಹಾಗೂ ಲಿಂಗಯ್ಯನವರು ಶ್ರೀ ಮಂಟೇದ ಲಿಂಗಯ್ಯನವರ ಶಿಶು ಮಕ್ಕಳಾಗಿರುತ್ತಾರೆ. ಶ್ರೀ ಮಂಟೇದ ಲಿಂಗಯ್ಯನವರು ಲೋಕೋದ್ಧಾರಕ್ಕಾಗಿ ಉತ್ತರ ಕರ್ನಾಟಕದ ಯಾದಗಿರಿಯ ಕೊಡೇಕಲ್ನಿಂದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಆಸುಪಾಸಿನಲ್ಲಿ ಸಂಚರಿಸುತ್ತಿರುವಾಗ ಇಲ್ಲಿ ಅವರಿಗೆ ದೊರೆತಂತಹ ಶಿಷ್ಯರಾಗಿರುತ್ತಾರೆ.
ಒಂದು ದಮ್ಮ ಎಳೆದಾರಂತೆ, ಬಲಗಡೆಗೆ ಜೋಲಿದರಂತೆ.
ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಲಿಂಗಯ್ಯ ನೀವೇ ಬನ್ನಿ.
ನೀಲಿ ಸಿದ್ದಪ್ಪಾಜಿ ನಿನಗಿನ್ನು ಮುನ್ನು ಗೊತ್ತಿಲ್ಲ ಅಂತ ಪಾಳೆಗಾರರ ಹೆಸರು ಕೇಳಿದ್ರೆ ನಾನು ಎದೆಯ ಗರ್ವ ನಡುಗುತ್ತಾರೆ. ಸಿದ್ದಯ್ಯ ಸ್ವಾಮಿ ಬನ್ನಿ, ಅಯ್ಯಯ್ಯೋ ಗುರುವೇ ನಿಂಗಪ್ಪ ನೀವೇ ಬನ್ನಿ ಅಂತ ಪಾಳೆಗಾರರ ಊರಿಗೆ ನನ್ನ.
ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ಸ್ವಾಮಿ ಮುಂದೆ ಪೂಜಿಸಲ್ಪಟ್ಟ ತೆಂಗಿನಕಾಯಿ ಹಾಗೂ ಈ ಕ್ಷೇತ್ರದ ಪ್ರಸಿದ್ಧವಾದ ಕಪ್ಪು ಧೂಳ್ತ. ಈ ಕಪ್ಪು ಧೂಳ್ತಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಇದು ಸ್ವಾಮಿ ಮಂಟೇಲಿಂಗಯ್ಯನವರ ಅದ್ಭುತ ಶಕ್ತಿಯಾಗಿದೆ. ಇದನ್ನು ಈ ಕ್ಷೇತ್ರದ ಪ್ರಸಾದವನ್ನಾಗಿ ಜನರು ಸ್ವೀಕರಿಸುತ್ತಾರೆ.
ಸ್ನೇಹಿತರೆ, ಈ ಕ್ಷೇತ್ರಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ. ನೀವು ಭೇಟಿ ನೀಡಿದ ನಂತರ ನಿಮಗೆ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವೇ ಕಂಡುಕೊಳ್ಳುತ್ತೀರಿ. ಮಂಟೆ ಲಿಂಗಯ್ಯನವರು ಹಾಗೂ ಸಿದ್ದಪ್ಪಾಜಿ. ಲಿಂಗಯ್ಯ ಹಾಗೂ ಚೆನ್ನಯ್ಯನವರ ಕೃಪೆಗೆ ಪಾತ್ರರಾಗಿ. ದೇವರು ಎಲ್ಲರಿಗೂ ಸಮೃದ್ಧಿಯನ್ನು ನೀಡಲೆಂದು ಪ್ರಾರ್ಥಿಸುತ್ತೇವೆ. ಆತ್ಮೀಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
Le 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 le.